ನಮಸ್ಕಾರ. ಎರಡು ಸಾವಿರದ ಹದಿನೇಳು, ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತ್ಮೂರು, ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಒಳಗಡೆ ಎಸ್ಪೆಷಲಿ ಈ ಧನುರ್ರಾಶಿ, ಮಕರ ರಾಶಿ, ಕುಂಭ ರಾಶಿನರು ಈ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಬಿಸ್ನೆಸ್ ಮಾಡಿ ಎಸ್ಪೆಷಲಿ ಸ್ವಂತ ಕಾರುಗಳು ಇಟ್ಕೊಂಡಿರ್ತಾರೆ, ಸ್ವಂತ ಲಾರಿಗಳಿಟ್ಕೊಂಡಿರ್ತಾರೆ, ಸ್ವಂತ ಬಸ್ಸುಗಳು ಇಟ್ಕೊಂಡು ಈ ಟೈಮಲ್ಲಿ ಈ ಇಸ್ವಿ ಒಳಗಡೆ ಖಂಡಿತವಾಗ್ಲೂ ದೊಡ್ಡ ಮಟ್ಟದ ಲಾಸುಗಳು ನಿಮಗೆ ತೊಂದರೆಗಳು ಆಗಿದ್ದಾವೆ. ಹೌದು ಅನ್ನುವವರು ಲೈಕ್ ಮಾಡ್ಬೋದು ವಿಡಿಯೋನ. ನೋಡ್ರಿ, ಈ ಮಕರ ರಾಶಿ, ಕುಂಭ ರಾಶಿ, ಧನುರ್ರಾಶಿ, ಮೂಲಾ ನಕ್ಷತ್ರದವರು ಈ ಬಸ್ಸು ರಿಲೇಟೆಡ್ಸು, ಸ್ವಂತ ಪ್ರೈವೇಟ್ ಬಸ್ಸು, ಖಾಸಗಿ ಬಸ್ಸುಗಳು, ಪ್ರೈವೇಟ್ ಬಸ್ಸು, ಲಾರಿಗಳು, ಟಿ ಟಿ ಟೆಂಪೋ ಟ್ರಾವೆಲ್ಸು, ಕಾರುಗಳು ಓನ್ನಾಗೆ ಇಟ್ಕೊಂಡು ಬಸ್ಸು ಲೈನಿಗೆ ಬಿಡ್ತಾರೆ, ರೂಟುಗಳಿಗೆ ಬಿಡೋದು, ಈ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸುಗಳು ಮಾಡೋದು, ಈ ರಿಲೇಟೆಡ್ಸ್ ಮಾಡ್ತಾರೆ. ಈ ಇಸ್ವಿ ಒಳಗಡೆ ಖಂಡಿತವಾಗ್ಲೂ ನಿಮಗೆ ಇದರಿಂದ ದೊಡ್ಡ ಮಟ್ಟದ ಲಾಸುಗಳಂತೂ ಉಂಟಾಗಿರುತ್ತೆ. ಇವಾಗ ನಂತರ ಎರಡು ಸಾವಿರದ ಈಗ ಇಪ್ಪತ್ತ್ನಾಲ್ಕು ಎಂಡು, ಇವಾಗ ಈ ತಿಂಗಳಿಂದ ಆಗಸ್ಟ್ ತಿಂಗಳಿಂದ ನಿಮಗೆ ಸ್ವಲ್ಪ ಚೇತರಿಕೆ ಹೊಂದುತ್ತೀರಾ. ನಮಸ್ಕಾರ.